ನಮಸ್ತೆ ಸರ್, ನಾನು Mahanta Swami, C D P O Honnali. Sir, ಇವತ್ತು ನ್ಯಾಮತಿ ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಒಂದು ವಾರಗಳ ಕಾಲ ಒಂದು ವಿಶೇಷವಾಗಿರುವಂತಹ ತರಬೇತಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದಕ್ಕೋಸ್ಕರ ಪೂರ್ವ ತಯಾರಿಯನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಸ್ಥಳೀಯ ಎಲ್ಲ ಗ್ರಾಮ ಪಂಚಾಯಿತಿಯ ಸಮ ಸಂಯೋ ಸಂಯೋಗದಲ್ಲಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಈ ಒಂದು ಕಾರ್ಯಕ್ರಮದ ಮತ್ತು ತರಬೇತಿಯ ಪ್ರಮುಖ ಉದ್ದೇಶ ಏನು ಅಂದರೆ ಸರ್, ನಮಗೆ ಈಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಾವು ಕೂಲಿ ಕೆಲಸಗಳಿಗೆ ಮಹಿಳೆಯರು ಕೂಡ ಭಾಗವಹಿಸಬೇಕಾಗುತ್ತೆ, ಅವರು ಕೂಡ ಜಾಬ್ ಕಾರ್ಡ್ಗಳನ್ನು ತಗೋಬೇಕಾಗುತ್ತೆ. ಆದರೆ ಕೆಲವೊಬ್ಬರು ಅವರು ತಮ್ಮ ಕಡು ಬಡತನವನ್ನು ಒಂದು ಕಡೆ ಇಟ್ಕೊಂಡು ಅವ್ರ ಕೆಲಸಕ್ಕೆ ಹೋಗೋದು ಅನಿವಾರ್ಯ ಆಗಿರುತ್ತೆ. ಆದರೆ ಏನು ಮಾಡಬೇಕು, ಅವ್ರಿಗೆ ಚಿಕ್ಕ ಮಕ್ಕಳಿರ್ತವು, ಆ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೂ ಕೂಡ ಒಂದು ಕಡೆ ಆಗೋದಿಲ್ಲ. ಮತ್ತು ಆ ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಏನಾದರೂ ದುರ್ಘಟನೆಗಳು ನಡೆಯುವಂಥ ಸಾಧ್ಯತೆಗಳಿರ್ಬೋದು, ಮಕ್ಕಳಿಗೆ ಸರಿಯಾಗಿ ಆಹಾರಗಳನ್ನು ನೀಡಲು ತೊಂದರೆ ಆಗ್ಬೋದು ಮತ್ತು ವಿವಿಧ ಒಂದು ಕಾಲಕ್ಕನುಗುಣವಾಗಿ ಚಳಿ, ಮಳೆ ಮತ್ತು ಬೇಸಿಗೆಯ ಒಂದು ಪ್ರಭಾವದಿಂದ ಮಕ್ಕಳ ಮೇಲೆ ಒಂದು ಆರೋಗ್ಯ ಆರೋಗ್ಯಕರ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈ ಒಂದು ಕಾಯ್ದೆ ಅಡಿಯಲ್ಲಿ ಘನ ಸರ್ಕಾರ ಕೂಸಿನ ಮನೆಗಳು ಅಂತ ಹೇಳಿ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿಯೂ ಒಂದು ಜಾಗವನ್ನು ಗುರುತಿಸ್ಕೊಂಡು ಅಲ್ಲಿ ಮಗು ಸ್ನೇಹಿ ವಾತಾವರಣ ಇರಬೇಕು ಹಾಗೂ ಮಗು ಸ್ನೇಹಿಯಾಗಿರುವಂತಹ ಒಬ್ಬ ಆರೈಕೆದಾರರು ಇರಬೇಕು ಅಂತ ಹೇಳಿ ಸಮಗ್ರವಾಗಿರುವಂತಹ ತರಬೇತಿಯನ್ನು, ಒಂದು ವಾರಗಳ ತರಬೇತಿಯನ್ನು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿಯರಿಗೆ ನೀಡಿದ್ದು, ಅದರಂತೆ ಅವರು ಕೂಡ ಸ್ಥಳೀಯ ಆರೈಕೆದಾರರಿಗೆ ಎರಡನೇ ಹಂತದ ಒಂದು ತರಬೇತಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಬೇಕಾಗುತ್ತೆ. ಇದರಲ್ಲಿ ಸಮಗ್ರವಾಗಿ ಆ ಒಂದು ಕೊಠಡಿ ಯಾವ ರೀತಿಯಾಗಿರಬೇಕು, ಅಲ್ಲಿ ಯಾವ ರೀತಿಯಾಗಿರುವಂಥ ಆಹಾರ ಧಾನ್ಯಗಳನ್ನು, ಪೌಷ್ಟಿಕಾಂಶಯುಕ್ತ ಆಹಾರ ಧಾನ್ಯಗಳನ್ನು ಅಲ್ಲಿ ತಯಾರಿಸಬೇಕು ಮತ್ತು ಮಕ್ಕಳಿಗೆ ಯಾವ ಯಾವ ರೀತಿಯಲ್ಲಿ ಅವುಗಳನ್ನು ನೀಡಬೇಕು ಮತ್ತು ಅವ್ರಿಗೇನಾದರೂ ಔಷಧಿಗಳನ್ನು ನೀಡದಿತ್ತಪ್ಪ ಅಂದ್ರೆ ಅವುಗಳನ್ನು ಯಾವ ರೀತಿಯಾಗಿ ನೀಡಬೇಕು ಮತ್ತು ತುರ್ತು ಸಂದರ್ಭದಲ್ಲಿ ಏನೆಲ್ಲ ಮಾಡಬೇಕು. ನಂತರ ಗರ್ಭದಿಂದ ನಾವು ಏನಪ್ಪ ಅಂದರೆ ಮಗುವಿನ ಒಂದು ಬೆಳವಣಿಗೆಯ ಹಂತಗಳನ್ನು ಮತ್ತು ಮಗು ಜನಿಸಿದ ನಂತರ ಯಾವ್ಯಾವ ಒಂದು ವಯಸ್ಸಿಗನುಗುಣವಾಗಿ ಅದರ ಬೆಳವಣಿಗೆ ಆಗುತ್ತೆ, ಅವರ ತೂಕ, ಎತ್ತರ ಮತ್ತು ಪೌಷ್ಟಿಕಾಂಶ ಪೌಷ್ಟಿಕತೆಯ ಮಟ್ಟವನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಈ ಒಂದು ತರಬೇತಿಯಲ್ಲಿ ಮಹಿಳೆಯರಿಗೆ, ಅಂದರೆ ಅವರು ಕೂಡ ಜಾಬ್ ಕಾರ್ಡ್ ಪಡೆದಿರುವಂತಹ ಮಹಿಳೆಯರಾಗಿರ್ತಾರೆ, ಕನಿಷ್ಠ ಅವ್ರಿಗೂ ಕೂಡ ಎಸ್ ಎಸ್ ಎಲ್ ಸಿ ಆಗಿರಬೇಕಾಗುತ್ತೆ. ಅವರು ಕೂಡ ಆಸಕ್ತರಾಗಿದ್ದಲ್ಲಿ ಅಂತಹ ಒಂದು ಉದ್ಯೋಗ ಖಾತ್ರಿಯಲ್ಲಿ ಜಾಬ್ ಕಾರ್ಡ್ ಪಡೆದಿರುವಂತಹ ಮಹಿಳೆಯರನ್ನು ನಾವು ಪಂಚಾಯತಿಂದ ಆಯ್ಕೆ ಮಾಡಿ ಇವತ್ತು ತರಬೇತಿಯನ್ನು ನೀಡ್ತಾ ಇದ್ವಿ ಸರ್. ಹಾಗಾಗಿ ಇದು ಎರಡನೇ ಹಂತದ ತರಬೇತಿಯಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎರಡನೇ ದಿನ, ಒಂದು ವಾರಗಳ ಒಂದು ತರಬೇತಿಯಲ್ಲಿ ಎರಡನೇ ದಿನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಇದುವರೆಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಾಗೆ ಇಲ್ಲಿ I C coordinator ಕೂಡ ಸಮಗ್ರವಾಗಿ ಎಲ್ಲದಕ್ಕೂ ಕೂಡ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಭೂತರಾಗಿದ್ದಾರೆ. ಹಾಗೂ ನಮ್ಮ ಮೇಲ್ವಿಚಾರಕಿಯರು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅವರು ಇವತ್ತು ಮಗುವಿನ ತೂಕ, ಎತ್ತರ ಮತ್ತು ಕೈದೋಳಿನ ಒಂದು ಅಂಶವನ್ನು ಅವ್ರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಮಹಿಳೆಯರಿಗೆ. ಹಾಗಾಗಿ ಅವರು ಸ್ವಲ್ಪ ಈ ಒಂದು ಇವತ್ತೇನು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಅದ್ರ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಸರ್.
ಮೇಡಮ್ ನಮಸ್ತೆ. ಇವತ್ತು ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಆ, ಕೂಸಿನ ಮನೆ ಶಿಶುಪಾಲನಾ ಕೇಂದ್ರದ ತರಬೇತಿಯನ್ನ ಆ, ತಾವುಗಳು ಕೊಡ್ತಾ ಇದ್ದೀರಿ ಅಂತಲೂ ಕೂಡ ಭಾವಿಸ್ಕೊಂಡು ಈ ಕಾರ್ಯಕ್ರಮದ ಆ, ತೋರಿಸುವಂತ ಕೆಲಸವನ್ನು ಮಾಡ್ಲಿಕ್ಕೆ ಬಂದಿದ್ದೀನಿ. ಆ ವಿಷಯದ ಬಗ್ಗೆ ತಾವುಗಳು ಏನನ್ನ ತಿಳಿಸುವಂತ ಕೆಲಸ ಮಾಡ್ತೀರಿ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ ಸರ್. ಇವತ್ತೇನಂತಂದರೆ ಕೂಸಿನ ಮನೆಯಲ್ಲೂ ಸಹ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳು ಸಹ ಬರ್ತಿರ್ತಾರೆ. ಅಂಥ ಮಕ್ಕಳನ್ನ ಪೌಷ್ಟಿಕ ಮಟ್ಟವನ್ನು ಗುರುತಿಸಲು ಮಗುವಿನ ಬೆಳವಣಿಗೆ ಯಾವ ಹಂತದಲ್ಲಿದೆ, ಮಗು ಅಥವಾ ನಾರ್ಮಲ್ ಇದೆಯೋ, ಮಾಡ್ರೇಟ್ ಇದೆಯೋ, ಸಿವಿಯರ್ ಇದೆಯೋ ಅಂತಂದು ಗೊತ್ತು ನಾವು ಗೊತ್ತುಪಡಿಸ್ಕೊಳಕ್ಕಾಗಿ ಒಂದು ನಾವು ನಾಲ್ಕು ಹಂತದಲ್ಲಿ ನಾವು ಮಕ್ಕಳನ್ನ ತೂಕ ತೂಕ ಮಾಡೋದು, ಎತ್ತರ ಮಾಡೋದು, ಕೈ ತೋಳ್ಪಟ್ಟಿ ಗುರುತಿಸೋದು ಈ ಥರ ಮಾಡ್ತಿರ್ತೇವೆ. ಅದರಲ್ಲಿ ಮೊದಲನೇದಾಗಿ ಮಗುವಿನ ಎತ್ತರ ಎಷ್ಟಿದೆ ಎಂಬುದನ್ನು ನಾವು ಒಂದು ಸ್ಟಡಿಯೋಮೀಟರ್ ಎಂಬ ಸ್ಕೇಲ್ನಿಂದ ನಾವು ಕಂಡುಹಿಡಿಬೇಕಾಗ್ತತಿ. ಯಾವ ರೀತಿ ಅಂತ ಅಂತಂದರೆ ಮಗುವನ್ನು ಫಸ್ಟ್ ಆಫ್ ಆಲ್ ನಾವು ಕರ್ಕೊಂಡು ಬಂದು ಬಂದ್ವಿ ಅಂತಂದರೆ ಕರ್ಕೊಂಡು ಬಂದ್ವಿ ಅಂತಂದರೆ ಮಗುಗೆ ಫಸ್ಟ್ ಸ್ಲಿಪ್ಪರ್ ಅಥವಾ ಏನಾದರೂ ಹೀಲ್ಡ್ ಚಪ್ಪಲಿ ಅಥವಾ ಶೂಸ್ ಹಾಕಿದ್ದಾರೆ ಏನಂತ ನಾವು ಫಸ್ಟ್ ಗಮನ ಮಾ ಗಮನ ಗಮ ಗಮನಿಸ್ಬೇಕು. ಅದೇ ರೀತಿ ಅಂಥವು ಏನಾದರೂ ಹಾಕಿದ್ರೆ ಅದನ್ನ ರಿಮೂವ್ ಮಾಡ್ಬೇಕು, ತೆಗಿಬೇಕು. ಹಾಗೆ ಮಕ್ಕಳಿಗೆ ಎಲ್ಲ ಜುಟ್ಟು ಹಾಕಿರ್ತಾರೆ ಮೇಲ್ಗಡೆ ಎಲ್ಲ, ಆ ಜುಟ್ಟನ್ನು ಸಹ ನಾವು ಎತ್ತರ ಕಂಡುಹಿಡಿಯುವಾಗ ಆ ಜುಟ್ಟನ್ನು ಸಹ ಅದನ್ನ ತೆಗಿಬೇಕಾಗ್ತೈತಿ. ತೆಗೆದ್ಮೇಲೆ ಮಗುವನ್ನು ನಾವು ಈ ಮಗುವನ್ನ ಯಾವುದೇ ರೀತಿಯಾಗಿ ನಾವು ಗಾಬರಿ ಪಡಿಸದಂತೆ ಅದನ್ನ ನಿಧಾನವಾಗಿ ಮಾತಾಡ್ಸ್ಕೊಂತ ಆ ಮಗುನ್ನ ಈ ಮಗುನ್ನ ಈ ರೀತಿಯಾಗಿ ನಿಲ್ಸ ನಿಲ್ಲಿಸ್ಬೇಕು. ಅಂದ್ರೆ ಮಗುವಿನ ಪಾದಗಳು ಸ್ಟ್ರೈಟ್ ಆಗಿ ಹಿಂದೆ ಹೆಡ್ಜಿಗೆ ಈ ತರ ತಾಕಿರ್ಬೇಕು. ಅದೇ ರೀತಿ ಮಗು ಸ್ಟ್ರೈಟ್ ಆಗಿ ಈ ತರ ನಿಂತ್ಕೊಂಡು ಒಂದು ನೋಡ್ಕೋಬೇಕು. ನೋಡ್ಕೊಂಡು ಬಂದ್ಮೇಲೆ ಇದು ಸ್ಕೇಲು ಈ ಥರ ನಿಲ್ಲಿಸಿ ಮಗುವಿನ ತಲೆಗೆ ನೇರವಾಗಿ ಈ ಥರ ಇಲ್ಲೊಂದು ಇದು ಕಟ್ಟಾಗಿದೆ, ಇದು ಮಿಷಿನಲ್ಲಿ ನಮ್ಗೆ ಇದರಲ್ಲಿ. ಹಾಗಾಗಿ ಇದನ್ನ ಮಗುವಿನ ಎತ್ತರ ಎಷ್ಟಿದೆ ಎಂಬುದನ್ನು ನಾವು ಈ ಥರ ಸಮಾನಾಂತರವಾಗಿ ಮಗು ನೇರವಾಗಿ ನೋಡ್ತಾ ಇರಬೇಕು. ಆವಾಗ ಮಗುವಿನ ತಲೆ ಮೇಲೆ ಸ್ಕೇಲ್ ಇಟ್ಟು ಅದು ಎಲ್ಲಿ ಬರುತ್ತೆ ಮಗು ಅಂತಂದು ನಾವು ಇದನ್ನು ಮಾಡ್ಕೋಬೇಕು. ಈ ಮಗು ನೂರ ಎಷ್ಟಪ್ಪ ಇದು ನೂರ ನಾಲ್ಕು ಸೆಂಟಿಮೀಟ್ರ್ ಎತ್ತರ ಇದೆ. ಹಾಗಾಗಿ ಈ ಮಗುವಿನ ಎತ್ತರ ನೂರ ನಾಲ್ಕು ಸೆಂಟಿಮೀಟ್ರ್ ಅಂತ ನಾವು ತಿಳ್ಕೊಬೇಕಾಗ್ತತಿ. ಅದೇ ರೀತಿ ಈ ಮಗು ಎಷ್ಟು ತೂಕ ಇದೆ ಎಂಬುದನ್ನು ಸಹ ಈ ಒಂದು ಈ ಒಂದು ಸಾಟ್ರ ಸ್ಕೇಲ್ ಮುಖಾಂತರ ನಾವು ಈ ಮಗುವಿನ ತೂಕ ಎಷ್ಟಿದೆ ಅಂತ ಸಹ ನಾವು ತಿಳ್ಕೊಳ್ಬೇಕಾಗ್ತತಿ. ತೂಕ ಮಾಡೋಕ್ಕಂತ ಮುಂಚೆ ಈ ಸ್ಕೇಲ್ನಲ್ಲಿ ಫಸ್ಟು ಇದು ಜೀರೋಕ್ಕಿದೆ ಇಲ್ಲ ಅಂತಂದು ಫಸ್ಟ್ ನಾವು ಗಮನಿಸ್ಬೇಕಾಗ್ತತಿ. ಗಮನಿಸಿದಾಗ ಅದನ್ನು ಜೀರೋ ಇದಕ್ಕೆ ಮಾಡ್ಕೋಬೇಕಾಗ್ತತಿ. ಅದೇ ರೀತಿ ಈ ಚೀಲ ಒಂದು ಮಕ್ಕಳನ್ನ ಈಗ ಇದರಲ್ಲಿ ಕೂರಿಸ್ಕೊಂಡು ಇದು ಹಾಕ್ಲಿಕ್ಕೆ ಕೂರ್ಸಿ ಹಾಕ್ಲಿಕ್ಕೆ ಇದು ಏನಾದರೂ ಭಾರ ಇದೆಯಾ ಅಥವಾ ಅಂತ ಫಸ್ಟ್ ಇದು ಮಾಡಬೇಕು. ಈ ಚೀಲ ಹಾಕಿ ನಾವು ಚೀಲ ಹಾಕಿದ ನಂತರ ಇದನ್ನ ಜೀರೋಕ್ಕೆ ಸರಿ ಮಾಡ ಸರಿಪಡಿಸ್ಕೊಳ್ಬೇಕು. ಸರಿಪಡಿಸ್ಕೊಂಡ ನಂತರ ಇದರಲ್ಲಿ ಮಗುವಿನ ಕೂರಿಸಿ ತೂಕ ಹಾಕೋದ್ರ ಮೂಲಕ ಇದು ಮಗು ಎಷ್ಟು ಕೆ ಜಿ ಅಂತ ಸಹ ಇದೆ ಅಂತ ನಾವು ತಿಳ್ಕೊಳ್ಬೇಕಾಗ್ತತಿ. ಹೀಗೆ ತಿಳ್ಕೊಂಡಂಥ ಮಗು ವಯಸ್ಸಿಗೆ ಅನುಗುಣವಾಗಿ ಎತ್ತರ, ತೂಕ, ಬೆಳೆ ಆಗಿದೆ ಇಲ್ಲ ಅನ್ನೋದನ್ನು ಸಹ ನಾವು ತಿಳ್ಕೊಳ್ಬೇಕಾಗ್ತತಿ. ಅದಕ್ಕೆ ಅದಕ್ಕೆ ಸಲುವಾಗಿ ಒಂದು ಚಾರ್ಟ್ ಇದೆ, ಬೆಳವಣಿಗೆ ಹಂತವನ್ನು ಗುರುತಿಸುವ ಚಾರ್ಟ್ ಇದೆ. ಆ ಚಾರ್ಟಲ್ಲಿ ನಾವು ಗುರುತಿಸಿದಾಗ ಈ ಮಗು ನಾರ್ಮಲ್ ಇದೆಯೋ, ಮಾಡ್ರೇಟ್ ಇದೆಯೋ, ಸಿವಿಯರ್ ಇದೆಯೋ ಅಂತ ನಮಗೆ ಸಹ ತಿಳಿದು ಬರ್ತದೆ. ಅಂಥ ಮಕ್ಕಳಿಗೆ ಒಂದೂವರೆ ಪಟ್ಟು ಫುಡ್ಡನ್ನು ಸಹ ನಾವು ಕೊಡುವ ವ್ಯವಸ್ಥೆಯನ್ನು ಸಹ ಮಾಡ್ತೇವೆ.
ಮೇಡಮ್, ಒಂದು ಮಧ್ಯ ಮಧ್ಯಂತರ ಅವಧಿಯಲ್ಲಿ ನಾನು ಪ್ರಶ್ನೆ ಕೇಳುವಂಥದ್ದು ಕೂಡ ತಮ್ಮಗಳಿಗೆ ಮಾಡ್ತೀನಿ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಜಾಬ್ ಕಾರ್ಡ್ ಪಡೆದಂತ ಏನು ಬಡ ಕುಟುಂಬ ಇರ್ತದೆ ಅಥವಾ ಅವಿಭಕ್ತ ಕುಟುಂಬದವರು ಅವರವರ ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು, ಅತ್ತೆ ಮಾವ ಸೊಸೆ ಬಹಳ ಜನ ಇದ್ರೆ ಅವ್ರು ನೋಡ್ಕೊಳ್ಳೋ ಕೆಲಸ ಮಾಡ್ತಾರೆ. ಆದ್ರೆ ಗಂಡ ಮತ್ತು ಹೆಂಡತಿ ಎರಡು ಜನ ಇದ್ದು ಎರಡು ಮಕ್ಕಳನ್ನ ಹೇರುವುದು ಒಂದಿರ್ಲಿ ಅಥವಾ ಎರಡು ಮಕ್ಕಳ ಹೇರುವಂತ ಆ, ಏನು ಕುಟುಂಬ ಇರ್ತದೆ, ಅವರು ಕೂಲಿ ಕಾರ್ಮಿಕರಾಗಿ ಆ ಉದ್ಯೋಗ ಖಾತ್ರಿ ಯೋಜನೆ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಆ ಮಕ್ಕಳನ್ನ ಬಿಟ್ಟು ಹೋದ ನಂತರ ಅವನ್ನ ಆ ಪೋಷಣೆ ಮಾಡುವಂತವ್ರು ತಾವು ಮಾಡ್ತಾರೆ, ತರಬೇತಿ ಕೊಟ್ಟುವಂತವ್ರು ಮಾಡ್ತಾರ ಅನ್ನೋದು ಏನು ಸ್ವಲ್ಪ ತಿಳಿಸ್ಬೇಕಾಗ್ತದೆ ಏನೋ ಮೇಡಮ್.
ಸರ್, ನೀವು ಕ್ವಶನ್ ಕೇಳಿದ್ದು ಅರ್ಥ ಆಯಿತು. ಇವಾಗ ಏನು ಗೊತ್ತಾ, ನಾವು ತರಬೇತಿ ಹಮ್ಮಿಕೊಂಡಿರೋದೇ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರ ಆರೈಕೆದಾರರ ತರಬೇತಿಯನ್ನು ನಾವು ಅದಕ್ಕೋಸ್ಕರನೇ ಈಗ ಹಮ್ಮಿಕೊಂಡಿರೋದು. ಸೊ ನೀವು ಕೇಳಿದ ಕ್ವಶನ್ ಏನು ಗೊತ್ತಾ, ಅವಿಭಕ್ತ ಕುಟುಂಬ ಇರುತ್ತೆ, ವಿಭಕ್ತ ಕುಟುಂಬ ಇರುತ್ತೆ. ಸೊ ಅವ್ರ ಮಕ್ಳನ್ನ ನೋಡ್ಕೊಳೋರು ಯಾರು ಇರಲ್ಲ, ಇಬ್ಬರು ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಅವ್ರ ಮಕ್ಳನ್ನ ನೋಡ್ಕೊಳೋರು ಯಾರಿಲ್ಲ ಅಂತ ನಿಮ್ಮ ಕ್ವಶನ್ ಅಲ್ವಾ ಸರ್?
ಅವಿಭಕ್ತ ಕುಟುಂಬದಲ್ಲಿ ಅವ್ರು ನೋಡ್ಕೊಳ್ತಾರ ಆ ಮಕ್ಕಳನ್ನ.
ಹಾಂ ಸರ್. ಹಾಂ ಸರ್.
ಸಿಂಗಲ್ ಒಂದು ಹೆಂಡತಿಯಿಂದ ಗಂಡ ಕುಟುಂಬ, ಸಿಂಗಲ್ ಕುಟುಂಬ ಏನಿರ್ತದೆ ಆ ಮಕ್ಕಳು ಅಂದ್ರೆ ಆ ಪೇರೆಂಟ್ಸ್ಗಳು ಗಂಡ ಮತ್ತೆ ಹೆಂಡತಿ ಕೂಲಿ ಮಾಡುವಂತ ಸ್ಥಿತಿ ಬಂದ್ಬಿಡ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ಈಗಿನ ಆರ್ಥಿಕ ಸ್ಥಿತಿಯಲ್ಲಿ ಗಂಡ ಹೆಂಡತಿ ದುಡಿಮೆಗೆ ಹೋದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯನ ಅಂತಲೂ ಕೂಡ ನಾನು ಭಾವಿಸಿಕೊಂಡಿದ್ದೀನಿ.
ಹಾಂ ಸರ್. ಸರ್, ಇವಾಗ
ಆ ಮಕ್ಕಳನ್ನ ಬಿಟ್ಟು ಹೋದ ಒಂದಿರ್ಬೋದು ಇಲ್ಲ ಎರಡು ಇರ್ಬೋದು, ಆ ಮಕ್ಕಳನ್ನ ಪೋಷಣೆ ಮಾಡುವಂತ ಸಂದರ್ಭದಲ್ಲಿ ಅದು ನಿಮ್ಮ ಉದ್ಯೋಗ ಖಾತ್ರಿಯಲ್ಲಿ ಬೇರೆ ಯಾರು ತರಬೇತಿ ಕೊಟ್ಟಂತ ನೋಡ್ಕೊಳ್ತಾರ ಅನ್ನೋದು ಒಂದು ಸಾರ್ವಜನಿಕರ ಪ್ರಶ್ನೆ ಆಗಿದೆ.
ಸರ್ ಈ
ಅದಕ್ಕೆ ಉತ್ತರ ಕೊಡ್ಬೇಕು.
ಓಕೆ ಸರ್, ಈಗ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ನೋಡ್ಕೊಳೋದಲ್ಲ ಸರ್, ಅವರು ತರಬೇತಿಗಾರರು ಅಷ್ಟೇ. ಈಗ ಕಡ್ಡಾಯವಾಗಿ ಏನು ಹೇಳಬೇಕು ಅಂದರೆ ಸರ್, ನೀವು ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಆ ಮಗು ನೋಡ್ಕೊಳೋರು ಯಾರು ಅಂತ ನಿಮ್ಮ ಕ್ವಶನ್ನು. ಈಗ ಅಲ್ಲಿ ಮಕ್ಕಳು ಬಿಡಬೇಕು ಅಂದರೆ ಸಾಮಾನ್ಯ ಕಡ್ಡಾಯವಾಗಿ ಜಾಬ್ ಕಾರ್ಡ್ ಹೊಂದಿರಬೇಕು ಸರ್. ಆ ಗ್ರಾಮದವರೇ ಅಲ್ಲಿ ಕೆಲಸ ಮಾಡ್ತಿರ್ಬೇಕು, ಆ ಗ್ರಾಮ ಪಂಚಾಯತಿ ಒಳಪಟ್ಟೆ, ಬೇರೆ ಗ್ರಾಮ ಪಂಚಾಯತಿಯವರು ಕೆಲಸ ಮಾಡೋ ಹಾಗಿಲ್ಲ. ಆಯಾ ವ್ಯಾಪ್ತಿಯಲ್ಲೇ ಗ್ರಾಮ ಪಂಚಾಯತಿಯಲ್ಲೇ ಅವರು ಗಂಡ ಹೆಂಡತಿ ಜಾಬ್ ಕಾರ್ಡ್ ಕಡ್ಡಾಯವಾಗಿ ಹೊಂದಿರಬೇಕು. ಹದಿನೆಂಟು ವರ್ಷದ ಮೇಲ್ಪಟ್ಟು ವಯಸ್ಸಾಗಿರಬೇಕು. ಆ ಮಗು ಆ ಮಗು ಮೂರರಿಂದ ಆರು ತಿಂಗಳಿಂದ ಮೂರು ವರ್ಷ ಮೂರು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ನೋಡ್ಕೊಳಕ್ಕೋಸ್ಕರ ನಾವು ಆಯಾ ಗ್ರಾಮ ಪಂಚಾಯಿತಿಯಲ್ಲಿಯೇ ಇವ್ರನ್ನ ಕೇರ್ ಟೇಕರ್ಸ್ ಅಂತ ಒಂದು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಐದು ಕೇರ್ ಟೇಕರ್ಸ್ಗಳನ್ನು ನಾವು ಇಲ್ಲಿ ಕರೆದ್ಬಿಟ್ಟು ಈ ಸಿ ಡಿ ಪಿ ಒ ಆಫೀಸಿಂದ ಈ ತರಬೇತಿದಾರರನ್ನು ಕರೆಸ್ಬಿಟ್ಟು ಇವರು ತರಬೇತಿ ಕೊಡ್ತಾರೆ ಸರ್. ಈಗೀಗ ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಅವ್ರನ್ನ ತಾಯಂದ್ರನ್ನ ಯಾವ ಥರ ಎಂಟ್ರಿ ಮಾಡ್ಕೊಂಡು ಮಗುನ ಯಾವ ಥರ ಎಂಟ್ರಿ ಮಾಡ್ಕೋಬೇಕು, ಆ ಮಗುನ ಯಾವ ಥರ ನೀಟ್ನೆಸ್ ಇಟ್ಕೋಬೇಕು, ಅದಕ್ಕೆ ಯಾವ್ಯಾವ ಥರ ಫುಡ್ ಹೆಂಗೆ ಕೊಡಬೇಕು ಅನ್ನೋದು ಥರ ಇವರು ತರಬೇತಿ ಕೊಡ್ತಾರೆ ಸರ್. ಇವ್ರು ನೋಡ್ಕೊಳೋ ಆಗಿಲ್ಲ ಸರ್, ನಮ್ಮ ಕೇರ್ ಟೇಕರ್ಸ್ಗಳನ್ನ ತರಬೇತಿ ತೊಗೊಂಡಿದ್ದಾರಲ್ಲ ಅವರು ನೋಡ್ಕೊಳೋದು ಸರ್.